ಎಲ್ಲರಿಗೂ ನಮಸ್ತೆ. ಧರ್ಮ ಧರ್ಮ ಅಂತ ಹೇಳಿ ಒಡೆದಾಡುವಂತಹ ಈ ಕಾಲದಲ್ಲಿ ಇದೊಂದು ನಾಕಂಡ ಅದ್ಭುತವಾದಂತಹ ಹಾಗೂ ಸೊಗಸಾದ ಪೋಸ್ಟರ್. Muslim ಬಾಂಧವರಾದ mohammadzafrulla ಅನ್ನುವಂತಹವರೊಬ್ಬರು ganapati ಹಬ್ಬಕ್ಕೆ ಶುಭ ಕೋರಿದ ಪೋಸ್ಟರ್ ಇದು. ಇದಲ್ಲವೇ ವಿಶೇಷತೆ? hindu Muslim ಒಗ್ಗಟ್ಟು, ಬಾಂಧವ್ಯ, ಪ್ರೀತಿ ಎಲ್ಲವನ್ನು ತೋರಿಸೋ ಒಂದು ಉದಾಹರಣೆ ಇದು. ನಮ್ಮ ದೇಶದ ಸೌಹಾರ್ದತೆ, ಪ್ರೀತಿ, ಬಾಂಧವ್ಯದ ನಿಜವಾದ ಮುಖವೇ ಇದು. ಧರ್ಮ ಬೇರೆ ಬೇರೆ ಆಗಿರ್ಬೋದು, ಆದರೆ ಭಾವನೆಗಳೊಂದೇ ಅನ್ನುವಂತಹ ತೋರಿಸುವಂಥ ಪೋಸ್ಟರ್ ಇದು. ಹೀಗೆ ತಾರತಮ್ಯ, ಭೇದ ಭಾವ ಮರೆತು, ಕೋಮುವಾದಿ ಮತ್ಸರಗಳನ್ನು ಮರೆತು ಒಗ್ಗಟ್ಟಿನಲ್ಲಿ ಏಕತೆ ಇದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ತೋರಿಸೋಣ. ಧನ್ಯವಾದಗಳು. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ದೇವರೊಬ್ಬನೇ, ನಾಮ ಹಲವು ಅನ್ನುವಂತಹ ಭಾವನೆಯನ್ನು ಎಲ್ಲರಲ್ಲೂ ಮೂಡಿಸ್ತಾ, ಎಲ್ಲರೂ ಒಂದೇ, hindu, Muslim, ಕ್ರೈಸ್ತ ಎಲ್ಲ ಧರ್ಮದವರಿಗೂ ಒಂದೇ ಸಮಾನತೆಯನ್ನು ನೀಡೋಣ. ಧನ್ಯವಾದಗಳು.